ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಶಾಂತಿನಿಕೇತನ ಪಬ್ಲಿಕ್ ಶಾಲೆ ಆವರಣದಲ್ಲಿ ಶುಕ್ರವಾರ ನಡೆದ 2024 ಹಾಗೂ 25ನೇ ಸಾಲಿನ ಗೌಡಗೆರೆ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟ ಧ್ವಜಾರೋಹಣ ನೆರವೇರಿಸಿದ ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ನ ಕಾರ್ಯದರ್ಶಿ ರೇಣುಕಾ ಪಾಂಡುರಂಗಯ್ಯ ಕ್ರೀಡಾ ಜ್ಯೋತಿ ಸ್ವೀಕರಿಸಿದರು. ಕ್ರೀಡಾಕೂಟ ಸಮಾರಂಭವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಶಿಕ್ಷಣ ಸಂಯೋಜಕ ಗೋವಿಂದಪ್ಪ ಉದ್ಘಾಟಿಸಿದರು. ಗೌಡಗೆರೆ ಹೋಬಳಿ ಮಟ್ಟದ ಕ್ರೀಡಾ ಊಟದ ಪಂದ್ಯಾವಳಿಗೆ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಪಿ ಪಾಂಡುರಂಗಯ್ಯ ಚಾಲನೆ ನೀಡಿದರು. ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಪಥ ಸಂಚಲನ ವಿಶೇಷ ಗಮನ ಸೆಳೆಯಿತು. ಶಾಂತಿನಿಕೇತನ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರತಿಭಾ, ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಮ್ಮ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ನಾಗರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ನಿರ್ದೇಶಕ ಕೃಷ್ಣಮೂರ್ತಿ, ಮುಖ್ಯ ಶಿಕ್ಷಕರ ಸಂಘದ ಶಿಕ್ಷಕ ಸಂಘದ ಮಂಜುಳಾ, ನಾಗವೇಣಿ ಸೇರಿದಂತೆ ಗೌಡಗೆರೆ ಹೋಬಳಿ ಹಿರಿಯ ಪ್ರಾಥಮಿಕ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಗುರುಗುಂಡ ಬ್ರಹ್ಮೇಶ್ ಈ ಒಂದು ತಂಡವನ್ನು ಹಿಂಬಾಲಿಸಿಕೊಂಡು ಬರ್ತಕ್ಕಂಥ ತಂಡ, ಹಿಂಬಾಲಿಸಿಕೊಂಡು ಬರ್ತಕ್ಕಂಥ ತಂಡ, ಹಿಂಬಾಲಿಸಿಕೊಂಡು ಬರ್ತಕ್ಕಂಥ ತಂಡ ಜ್ಞಾನ ಭಾರತಿ ಹೊಸೂರು, HPS Hosur ತಂಡ, ತಂಡ KPS Pattanayakanahalli.
24-25ನೇ ಸಾಲಿನ
ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವುಗಳು ಕ್ರೀಡಾ ನಿಯಮಗಳಿಗೆ, ತೀರ್ಪುಗಾರರು ನೀಡುವ ತೀರ್ಪಿಗೆ ಬದ್ಧರಾಗಿ ಗೌಡಗೆರೆ ಹೋಬಳಿಯ ಘನತೆ ಗೌರವವನ್ನು ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನ ಏನು ಗೌಡಗೆರೆ ಹೋಬಳಿಯ ಪ್ರಾಥಮಿಕ ಶಾಲಾ ವಿಭಾಗದ ಕ್ರೀಡಾಕೂಟ ಇದೆ. ಈ ದಿನ ನಮ್ಮ ಶಾಂತಿನಿಕೇತನ ಶಾಲೆಯಲ್ಲಿ ಏರ್ಪಡಿಸಿದ್ದೀವಿ. ಇದಕ್ಕೆ ನಮ್ಮ ಒಂದು ಸ್ನೇಹಿತರಾದಂತಹ ಹಾಗೂ ತಾಲೂಕು ಪಂಚಾಯಿತಿ ಸಾಹಿತ್ಯ ಸಮ್ಮೇಳನದ ಒಂದು ಏನು ಇದಿದೆ ತಾಲೂಕು ಮಟ್ಟದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಪಾಂಡುರಂಗಪ್ಪನವರು ಇದನ್ನ ನಡೆಸ್ಕೊಡ್ತಾ ಇದ್ದಾರೆ. ಖಂಡಿತ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಶಾಂತಿನಿಕೇತನ ಶಾಲೆಯನ್ನ ನಡೆಸೋದ್ರ ಜೊತೆಗೆ ಶೈಕ್ಷಣಿಕವಾಗಿ ಕ್ರೀಡೆಯನ್ನ ಪ್ರೋತ್ಸಾಹಿಸುವಂತಹ ಕೆಲಸವನ್ನ ಪಾಂಡುರಂಗಪ್ಪನವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿದ್ದಾರೆ. ಕ್ರೀಡಾಕೂಟ ಯಾವತ್ತೂ ಕೂಡ ಕ್ರೀಡೆ ರೀತಿಯಲ್ಲಿ ಇರಬೇಕು. ಎಲ್ಲ ಉತ್ಸಾಹದಿಂದ ಮಕ್ಕಳು ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳು ನಮ್ಮವರೇ. ಸೋಲು ಗೆಲುವು ಏನೇ ಆಗಲಿ ಭಾಗವಹಿಸ್ತಕ್ಕಂಥದ್ದು ಮುಖ್ಯ. ಕ್ರೀಡಾ ಮನೋಭಾವನೆಯಿಂದ ಎಲ್ಲರೂ ಕೂಡ ಭಾಗವಹಿಸ್ತಾ ಯಾವುದೇ ಗೆಲುವು ಸೋಲಿಗೆ ನಾವು ಅಂಜದೆ, ಸೋತಿದ್ದೀವಿ ಅಂದರೆ ಅದು ಗೆಲುವಿಗೆ ಮುಂದಿನ ಸೋಪಾನ ಅಂತ ನಾವು ಭಾವಿಸ್ತಾ ಈ ಕ್ರೀಡೆಯನ್ನ ಉತ್ತಮ ರೀತಿಯಲ್ಲಿ ನಡೆಸೋಣ, ಮಕ್ಕಳಿಗೆ ಪ್ರೋತ್ಸಾಹಿಸೋಣ, ಎಲ್ಲ ಮಕ್ಕಳನ್ನು ಉತ್ತೇಜನಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಮಕ್ಕಳ ಕಲಿಕೆಯೇ ನಮ್ಮ ಧ್ಯೇಯ. ಕಲಿಕಾ ಪ್ರಮಾಣವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡೋಣ. ಏನು ನಾವು ಮೂರು ಅಜೆಂಡಾಗಳನ್ನು ಇಟ್ಟುಕೊಂಡಿದ್ದೇವೆ. ಒಂದು ಸುರಕ್ಷತೆ. ಮಕ್ಕಳನ್ನ ಯಾವುದೇ ಕಾರಣದಿಂದ ಸುರಕ್ಷತೆಯಿಂದ ವಂಚಿಸಬಾರದು. ಸುರಕ್ಷಿತವಾಗಿ ಎಲ್ಲ ಮಕ್ಕಳನ್ನು ಕೂಡ ನೋಡಿಕೊಳ್ಳುವಂಥ ಕೆಲಸವನ್ನು ಶಾಲೆಗಳಲ್ಲಿ ಮಾಡಬೇಕಾಗುತ್ತೆ. ಎರಡನೇದು ಸ್ವಚ್ಛತೆ. ಶಾಲೆಯ ಸುತ್ತಮುತ್ತ, ಶಾಲೆಯ ಒಳಗಡೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಮೂರನೇದು ಗುಣಮಟ್ಟದ ಕಲಿಕಾ ಪ್ರಗತಿಯನ್ನು ನಾವು ಕೊಡುವ ಮೂಲಕ ಈ ಒಂದು ತಾಲೂಕನ್ನು ಉತ್ತಮ ಶೈಕ್ಷಣಿಕ ತಾಲೂಕು ಅನ್ನುವಂತಹ ಹೆಮ್ಮೆಯ ನಡೆಗೆ ಕರ್ಕೊಂಡೋಗುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.
Gowdagere Hobli level sports event of HPS being held in our school, Shantiniketana Vidya Mandira. A proverb says, a sound mind in a sound body, which means physical fitness, which is more necessary for the mental health. Both healthy mind and healthy body are very important for the students who have a dream of achieving some goal and being satisfied. If you want to achieve something, we must have a healthy body. In regard of this, our education department giving more emphasis for the students to have a strong body and strong mind by organizing sports competitions in Hobli, Taluk, district and state levels. And the main goal of this event is to bring out sports talent of the students, and which is worthwhile. And such sports competitions which builds children's leadership qualities, courage and confidence.